RCB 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 RCB.
RCB ಗೆಲ್ಬೇಕಂತ ಹೇಳಿ ಇವತ್ತು ಗಾಳಿ ಆಂಜನೇಯ ದೇವಸ್ಥಾನದಲ್ಲಿ ತಾಯ್ತ ಮಾಡ್ಕೊಂಡ್ ಬಂದೇವಿ. ಜೈ RCB.
ಜೈ RCB.
ಬರಬೇಕಾದ್ರೆ.
ಈ ಕಡೆ, ಈ ಕಡೆ, ಈ ಕಡೆ
ಏ ಚೆನ್ನೈ ಫ್ಯಾನ್ಸ್ಗೆಲ್ಲ ಫ್ರೀ ಲಾಲಿಪಾಪ್ ಅನ್ನು ಏರ್ಪಡಿಸಲಾಗಿದೆ. ಎಲ್ಲಾರು ಲಾಲಿಪಾಪ್ ತಿನ್ಕೊಂಡು ತಿಕಾ ಮುಚ್ಕೊಂಡು ಮನೆಗ್ ಓಡ್ತಾ ಇರ್ಬೇಕು.
ಅಷ್ಟೇ.
ನಮ್ಮ ನಾವು ಟಾಪ್ ಬಂದಿದ್ ಕೂಡ ಮುಖ್ಯ ಇಲ್ಲ, ಅವ್ರನ್ನ ಬಾಟಮ್ ನಲ್ಲೇ ಇಳ್ಸಿದೀವಿ ನೋಡಿ.
ಅದು ಮುಖ್ಯ.
ಅದೇ ಮುಖ್ಯ ಇವಾಗ, ಅದೇ ಮುಖ್ಯ, ಅದೇ ಮುಖ್ಯ.
ಹೇಳಿ, ಹೇಗಿತ್ತು ಮ್ಯಾಚ್? ಮ್ಯಾಚ್ ಹೇಗಿತ್ತು?
ಎರಡು ಸಲ CSK ನಾವು ಔಟ್ ಮಾಡಿದ್ವಿ.
ಮನೆ ಕಳ್ಸಿದ್ದಾಯ್ತು.
Out, bye bye CSK.
But one respect to Dhoni. Five trophies, 2-year ban.
ಹೌದು.
Dhoni for a reason. CSK out of the season.
ಹೇಳಿ, ಹೇಳಿ, ಬನ್ನಿ, ಹೇಳಿ. ಬನ್ನಿ, ಹೇಳಿ ಮ್ಯಾಮ್, ಹೇಳಿ.
ಜೈ RCB. ಈ ಸಲ ಕಪ್ ನಮ್ದೇ.
ಸರ್, ಈ ಕಡೆ.
ಜೈ ವಿರಾಟ್ ಕೊಹ್ಲಿ.
ಹೇಗೆ ಇವತ್ತಿನ ಮ್ಯಾಚ್ ಹೇಗಿತ್ತು?
ಸಕ್ಕದಾಗಿತ್ತು. ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಸಖತ್ತಾಗಿತ್ತು. ಆಮೇಲೆ ಶೆಫರ್ಡ್, ಓ ಮೈ ಗಾಡ್, ಎಕ್ಸ್ಪೆಕ್ಟೇಷನ್ ಗಿಂತಲೂ ಎಕ್ಸೀಡ್ ಮಾಡ್ದ.
ಶೆಫರ್ಡ್ ಹೇಗೆ ಆಡಿದ್ರು?
ಸಖತ್ತಾಗಿ ಆಡ್ದ. We love RCB. 18 seasons ನಾವು ವೇಟ್ ಮಾಡಿದೀವಿ. This looks like our season.
Okay, ಅಲ್ಲ ಅಂದ್ರೆ ಇವತ್ತಿನ ಮ್ಯಾಚ್ ನೋಡಿದ್ರೆ ಗೊತ್ತಾಗುತ್ತೆ ಈ ಸಲ ಪಕ್ಕ RCB win ಆಗುತ್ತೆ ಅಂತೀರಾ?
Fingers cross, fingers cross. Let's not celebrate. Almost qualify ಆಗಿದ್ದೀವಿ. ಇನ್ನು ಏನ್ ಖುಷಿ ಅಂತಂದ್ರೆ CSK ಮನೆ ಕಳ್ಸಿದೀವಿ.
ಸೂಪರ್.
ಚೆನ್ನೈಯಲ್ಲಿ CSK ನ ಚಚ್ ಬಿಸಾಕಿದ್ವಿ, ಬೆಂಗಳೂರಲ್ಲಿ ಬಗ್ಸ್ಕೊಂಡ್ ನೋಡಿದೆ. ಜೈ RCB.
Thank you ma'am.
Jai RCB.
ಈ ಕಡೆ ಬನ್ನಿ. ಹೇಗಿತ್ತು ಮ್ಯಾಚ್? ಮ್ಯಾಚ್ ಹೇಗಿತ್ತು?
Thala for no reason.
ಹೇಗಿತ್ತು ಮ್ಯಾಚ್?
ಕೊಹ್ಲಿ ಮಾಡ್ತಾ ಸಿಕ್ಸರ್, CSK match fixer.
2 by 2 2025 में नंबर 1 टीम, पॉइंट टेबल देख लेना CSK वालों।
100% ಆಗ್ತೀವಿ.
ಕೂಡ ತುಂಬಾ ಖುಷಿ ಆಗ್ತಾ ಇದೆ. ಬಟ್ ಒಂದು ನೋವಿನ ಸಂಗತಿ ಏನಂದ್ರೆ, ನಮ್ಮ ಧೋನಿ ಅವರು ಇಂಡಿಯಾಕ್ಕೆ ಹಲವಾರು ಕಪ್ ಕೊಡ್ಸಿದ್ದಾರೆ. ಬಟ್ ಚೆನ್ನೈದವ್ರು ಯಾಕೆ ಧೋನಿ ಅಂತ ಹೇಳಿ ರೀಸನ್ ಕೊಡ್ತಾ ಇದ್ದಾರೆ? ಚೆನ್ನೈನವರೇ ಒಪ್ತಾ ಇಲ್ಲ ಧೋನಿ ಫಾರ್ ಎ ರೀಸನ್ ಅಂತ ಹೇಳಿ. Dhoni for a reason, Chennai out of the season. But ಇವಾಗ್ಲಾದ್ರೂ ಕೂಡ ಚೆನ್ನೈ ಅಭಿಮಾನಿಗಳು ಬೇಡ್ಕೊಳ್ಳೋದಿಷ್ಟೇ, ಇವಾಗಾದ್ರೂ ಕೂಡ ಧೋನಿ ದೋಸೆ, ಇಡ್ಲಿ, ಚಟ್ನಿ ತಿನ್ಕೊಂಡು ಆರಾಮಾಗಿರ್ಲಿ. ಪಾಪ ಅವರಿಗೆ ಜಾರ್ಖಂಡಿಗೆ ಹೋಗಿ ಸ್ವರಾಜ್ ಟ್ಯಾಕ್ಟ್ರಿ ಹೊಡಿಯಕ್ ಬಿಡ್ರಿ ಅಂತ ಹೇಳಿ ಈ ಕ್ಷಣದಲ್ಲಿ ಕೇಳ್ಕೊಂತೀನಿ. How's the josh? How's the josh? Who we are? Jai RCB.
ಅಮ್ಮ, ಹೇಳಿ, ಹೇಗೆ
ಎರಡು ರನ್.
ಎರಡ್ ರನ್ ಗೆದ್ವಿ. ಕಾಂತಾರ ಕೆಲಸ ಮಾಡ್ತು.
ಸರ್, ಫೇರ್ವೆಲ್ ಫೇರ್ವೆಲ್ ಅಂತೀರಾ, ಇದು ಫೇರ್ವೆಲ್ ಅಲ್ಲ, ಫ್ಯೂನರಲ್ ಆಗೋಯ್ತು ಸರ್. ಇವತ್ತು CSK ಗೆ ಮೂರು ಮುಕ್ತಾಯ ಮಾಡ್ಬಿಟ್ಬಿಟ್ಟಿದ್ದೀವಿ.
ದೋಸಾ, ಇಡ್ಲಿ, ಸಾಂಬಾರ್, ಚಟ್ನಿ, ಚಟ್ನಿ.
ಚಟ್ನಿ ಸೌಂಡೇ ಬರ್ತಾ ಇಲ್ಲ. CSK whistle ಬೋರ್ಡು ಸೌಂಡ್ ಬರ್ತಾ ಇಲ್ಲ ಬ್ರೋ. ಸೌಂಡ್ ಎಲ್ಲಿದೆ? ಅಂಕಲ್ ನನ್ನ ಮಕ್ಕಳು ಕಾಣ್ತಾ ಇಲ್ಲ ಬ್ರೋ. ಅಂಕಲ್ ನನ್ನ ಮಕ್ಕಳಿಗೆ
RCB! RCB!
RCB! Uncle ನನ್ನ ಮಕ್ಕಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ. ಜೈ RCB, RCB forever.
Whistle ಅವ್ರದ್ದು, ಊದಿದ್ ನಾವು.
ಮ್ಯಾಮ್ ಹೇಳಿ, ಇವತ್ತು ಫೈನಲ್ ಆಗಿ CSK ಮೇಲೆ, ಅಂದ್ರೆ ಲಾಸ್ಟ್ ಇಯರ್ 2024 ಅಲ್ಲಿ CSK ನ ಹೊಡೆದು ಕ್ವಾಲಿಫೈ ಆಗಿದ್ರು RCB ಅವರು. ಯಶ್ ದಯಾಳು ಕೂಡ
Curse is really broken. Curse is really broken from last match. I can say this.
ಅಷ್ಟೇ.
Nail biting.
Thank you. ಹೇಳಿ.
Finisher is finished actually. It's quite high time ಅವರು ರಿಟೈರ್ಮೆಂಟ್ ಕೊಟ್ಟು ನಿಲ್ಸೋದು. ಇನ್ನು ನೆಕ್ಸ್ಟ್ ಇಯರ್ ಬೇರೆ ಬರ್ತೀನಿ ಅಂತ ಕೂತಿದ್ದಾರೆ. ಅದರಷ್ಟು ಇನ್ಸಲ್ಟಿಂಗ್ ಇರಲ್ಲ, ಅದನ್ನ ಅವರೇ ಅರ್ಥ ಮಾಡ್ಕೊಳ್ಬೇಕು.
ಅಲ್ಲ, ಇವತ್ತು ಹಜಲ್ವುಡ್ ಇಲ್ಲ ಅಂದ್ರೂ ಕೂಡ ಸಕ್ಕತ್ತಾಗಿ ಬೌಲಿಂಗ್.
ಬ್ರಿಲಿಯಂಟ್ ಪರ್ಫಾರ್ಮೆನ್ಸ್. ಅದೇ ಈ ಸೀಸನ್ ನಮ್ಗೆ ಕ್ಲಿಕ್ ಆಗಿರೋದೇ ಟೀಮ್ ವರ್ಕ್. ಒಂದೆಲ್ಲ ಒಂದ್ ಮ್ಯಾಚ್ ಒಬ್ಬೊಬ್ರು ಹೊಸ ಟೀಮ್ ಪ್ಲೇಯರ್ ಎಫರ್ಟ್ ಹಾಕ್ತಿದ್ದಾರೆ. ಹೇಜಲ್ವುಡ್ ಪ್ಲೇಸ್ ಅಲ್ಲಿ ಲುಂಗಿ ನಿಗಿಡಿ ಅವರು ಮೂರ್ ವಿಕೆಟ್ ತೆಗೆದ್ರು. ಸೊ ಆಬ್ವಿಯಸ್ಲಿ ಅಲ್ಲಿ ಏನು ಮಿಸ್ ಮಾಡ್ಕೊಳ್ಳಿಲ್ಲ. Super team work again.
Okay, thank you, Thank you.
thank you.
Thala for a reason, CSK out of the season.
ನೋಡಿ ಬ್ರೋ, ಲಾಸ್ಟ್ ಟೈಮ್ ಫೇರ್ವೆಲ್ ಇತ್ತು, ಈ ಟೈಮ್ ಫ್ಯೂನರಲ್ ಅಷ್ಟೇ.
ಇದ್ದೀರಾ?
ವಿಸಿಲೇ ಬರ್ತಿಲ್ಲ.
ಎಲ್ಲ ಹೋಗ್ಬಿಡ್ತಾ ಇದ್ದೀರಾ?
ಸಕ್ಕತ್ತಾಗಿತ್ತಪ್ಪ ಮ್ಯಾಚ್ ಅಂದ್ರೆ ಮ್ಯಾಚ್.
ಅಲ್ಲ, ಇವತ್ತು 2024 ಅಲ್ಲಿ ಏನು ಒಂದು ಕ್ವಾಲಿಫೈಗೆ ಎಂಟ್ರಿ ಆದ್ರು RCB CSK ಮೇಲೆ, ಅದೇ ತರ ಇತ್ತು ಅಂತೀರಾ? ಯಶ್ ದಯಾಳು ಈ ವರ್ಷ ಅಂದ್ರೆ ಈ ಸರಿನೂ ಕೂಡ ಅವರೇ ಬೌಲಿಂಗ್ ಮಾಡಿದ್ರು.
ಎಕ್ಸಾಕ್ಟ್ಲಿ ಸೇಮ್. ಲಾಸ್ಟ್ ಓವರ್ ಅಲ್ಲಿ ಮಾತ್ರ ನಮ್ಗೆ ಏನಾಗುತ್ತೆ ಅನ್ನೋದೇ ಗೊತ್ತಿಲ್ಲ. ಆಕ್ಚುಲಿ ಮಧ್ಯದಲ್ಲೇ ಒಂದ್ಸಲ ನೋಡ್ಬೇಕು ಅಂತಂದ್ರೆ ನಾವು ಹೋಗ್ಬಿಡ್ತೀವಿ ಅಂತ ಅನ್ಕೊಂಡ್ವಿ. ಕೊನೆಗೆ ಬಂತು ಮತ್ತೆ ಹೋಯ್ತು ಅನ್ಕೊಂಡ್ವಿ. ಲಾಸ್ಟ್ ಅಲ್ಲಿ ಮತ್ತೆ ಅದೊಂದ್ಸಲ ಹೆಂಗೆ ಅಂದ್ರೆ ಒಂದ್ಸಲ ಬ್ರ್ಯಾಂಡ್ ಹಾಕ್ಬಿಟ್ಟಿದ್ದಾರೆ, ಅಂದ್ರೆ ಬಾಯಿಗೆ ಬರ್ಸಿ ಗೆಲ್ಸೋದು ಅನ್ನೋ ತರ. ಸೊ ಡೆಫಿನೆಟ್ಲಿ ಸೂಪರ್ ಈ ಸಲ ಅಂತೂ.
ಈ ಸರಿ ಕಪ್ ನಮ್ದೇನಾ?
100%, 100% ಈ ಸಲ ಕಪ್ಪು ನಮ್ದೇ.
Thank you.
ಈ ಸಲ ಕಪ್ ನಮ್ದೇ, RCB.
Thank you, thank you, thank you sir. ಹೇಳಿ.
ಈ ಸಲ ಕಪ್ಪು ನಮ್ದೇ.
ನಮ್ದೇ.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ಪು ನಮ್ದೇ.
ಅಲ್ಲ, ಅವ್ರದ್ದು ವಿಸಿಲ್ ಬರ್ತಾ ಇಲ್ಲ ಅಂದ್ರೆ ಏನಂತೀರಾ?
ಅದಕ್ಕೆ ನಾವು ಉತ್ತಾ ಇದೀವಲ್ಲ. ಅದಕ್ಕೆ ನಾವು ಉತ್ತಾ ಇದೀವಲ್ಲ.
ಅದಕ್ಕೆ ನೀವು ಹೊಡಿತೀರಾ?
ಈ ಸಲ ಕಪ್ಪು ನಮ್ದೇ.
ನಮ್ದೇನಾ? ಅಲ್ಲ, ಅಂದ್ರೆ ಲಾಸ್ಟ್ ಟೈಮ್ ಏನು ಒಂದು CSK ದವರು ಬೆಂಗಳೂರಲ್ಲಿ ಸೋತ್ ಹೋಗಿದ್ರು.
ಇವರೆಲ್ಲ ಬರೇ ಮಾತುಗಳು. ಇವರು ಗೆದ್ದದ ಅಸಲಿ ಸೀಸನ್ ಎಲ್ಲ ಇಲ್ಲ ಇವ್ರದ್ದು. ಬರೇ ಥಾಲ ಥಾಲ ಅನ್ಕೊಂತಿರ್ತಾರೆ. ಅವ್ರು ಆಡೋದಿಲ್ಲ, ಮೊನ್ನೆ ಇಲ್ಲ, ಸುಮ್ನೆ ಬಿಲ್ಡಪ್ ತೋರಿಸ್ತಾರೆ.
For every action there is an equal and opposite reaction.
Not a farewell, it's a funeral.
Wait for that one. Wait for a reaction. Wait for a reaction.
Thank you.
ಸೂಪರ್ ಆಗಿ ಬೊಂಬಾಟಾಗಿ ಸಕ್ಕತ್ತಾಗಿತ್ತು. ಮೆರೀನಾ ಬೀಚ್ ಅಲ್ಲಿ ಮುಳುಗ್ಸ್ತಾರಂತೆ, ಕರ್ಸಿದೀವಿ. ಕಾವೇರಿ ನೀರಲ್ಲಿ ಮುಳುಗ್ಸಿದೀವಿ. ಇವಾಗ ಕಪ್ಪು ಕಪ್ಪು ಚೆನ್ನೈ ಕಪ್ಪಲ್ಲ, ಚೆನ್ನೈ ಜೈಲಲ್ಲಿ 5 ಕಪ್ಪು ಪ್ಲಸ್ 2 ಕಪ್ ಅಲ್ಲ, ಇವಾಗ ತೋರ್ಸಿದೀವಿ. ಕಪ್ ತಗೊಂಡು ಹೋಗ್ತಾ ಇರ್ರಿ ಚೆನ್ನೈ ಜೈಲ್ಗೆ, ಇನ್ನೊಂದ್ 3 ವರ್ಷ ಕಪ್ ತಗೊಂಡು ಹೋಗ್ತಾ ಇರ್ರಿ.
ಬೆಂಗಳೂರೇ ಗೆದ್ಬೇಕು ನಮ್ಗೆ, ಬೆಂಗಳೂರೇ ಬರ್ಬೇಕು. RCB.
Okay.
CSK ಗೆ ವಿಸಿಲ್ ಪಡೋ, ತಿಕ್ಕ ಮುಚ್ಕೊಂಡ್ ಮನೆಗೋಡು.
ತಿಕ್ಕ ಮುಚ್ಕೊಂಡ್ ಮನೆಗೋಡು. ಹೋದ ವರ್ಷ ಸಾಯಿಸಿದ್ವಿ, ಈ ವರ್ಷ ಒಂದ್ ವರ್ಷ ತಿಥಿ ತಿಥಿ ನಾನೇ ಊಟ ಹಾಕ್ಸ್ತೀನಿ. ನಾಳೆ ಭಾನುವಾರ ಬಂದ್ಬಿಡ್ರಿ ಎಲ್ಲ.
ಮ್ಯಾಮ್, ಹೇಳಿ.
CSK.
ಹೇಳಿ ಹೇಳಿ.
RCB R
match ಇವತ್ತು?
ಏ, ತುಂಬಾ ಚೆನ್ನಾಗಿ ಸರ್.
ತುಂಬಾ ಚೆನ್ನಾಗಿತ್ತು.
Very good.
Okay.
ಮೋಸಗೆ ದುಡ್ಡು ಏನು ಮೋಸ ಇಲ್ಲ.
ದುಡ್ಡಿಗೆ ಮೋಸ ಇಲ್ಲ ಅಂತೀರಾ?
ಸೂಪರ್, ಎರಡು ಕಡೆ ಚೆನ್ನಾಗಿ ಆಡಿದ್ರು.
ಓಕೆ ಮ್ಯಾಮ್, ಎಷ್ಟು ಖುಷಿ ಆಯ್ತು ನಿಮ್ಗೆ?
ತುಂಬಾ ಖುಷಿ ಆಯ್ತು.
ಅದು CSK ಮೇಲೆ ಇತ್ತು ಮ್ಯಾಚ್ ಇವತ್ತು.
ಹೌದು, ತುಂಬಾ ಚೆನ್ನಾಯ್ತು, ತುಂಬಾ ಖುಷಿ ಆಯ್ತು, ತುಂಬಾ ಇಂಟ್ರೆಸ್ಟಿಂಗ್ ಇತ್ತು.
ಫಸ್ಟ್ ಟೈಮ್ ಬಂದಿದ್ದ ಅಥವಾ ಹೇಗೆ?
ಇಲ್ಲ, ಬರ್ತಾ ಇರ್ತೀವಿ, ವರ್ಷ ವರ್ಷ ಬರ್ತಾ
ಬರ್ತಾ ಇರ್ತೀರಾ? Okay, thank you ma'am. Match ಹೇಗಿತ್ತು?
ಮ್ಯಾಚ್ ಸೂಪರ್ ಆಗಿತ್ತು. ಲಾಸ್ಟ್ ಓವರ್ ಅಂತೂ ಹಾರ್ಟ್ ಬಾಯಿಗೆ ಬಂದಿತ್ತು. So at last RCB win.
ಈ ಸಲ ಕಪ್ ನಮ್ದೇ.
ಸತಿ ಕಪ್ ನಮ್ದೇ.
ಹೇಳಿ ಮ್ಯಾಮ್, ಹೇಳಿ. ಅಲ್ಲ, ಹೇಗಿತ್ತು ಮ್ಯಾಚ್ ಇವತ್ತು?
ಸಕ್ಕತ್ತಾಗಿತ್ತು.
ಅಂದ್ರೆ ಅದು ಫುಲ್ ಥ್ರಿಲ್ಲಿಂಗ್ ಇತ್ತಂದ್ರೆ ಹೇಗೆ ಇವತ್ತು?
ಅಯ್ಯೋ.
ಸಸ್ಪೆನ್ಸ್, ನಾವು ಲಾಸ್ಟ್ ವರೆಗೂ ಏನಾಗುತ್ತೋ ಅನ್ನೋ ಒಂದು ಕುತೂಹಲ. ಈ ತರ ಮ್ಯಾಚ್ ನಾವು ನೋಡ್ಬೇಕು ಅಂದ್ರೆ ಎಷ್ಟೋ ವರ್ಷಗಳು ಕಾದು ನಾವು ನೋಡ್ಬೇಕಾಗತ್ತೆ. ಅಂತ ಮ್ಯಾಚ್ ಫುಲ್ ಕ್ಯೂರಿಯಾಸಿಟಿಯಿಂದ ನೋಡಿ.
ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದು, ಬಟ್ ಫುಲ್ ಹಾರ್ಟ್ಫುಲ್ ಆಗಿ ಹೋಗ್ತಾ ಇದೀನಿ ಈಚೆ.
ಹಾರ್ಟ್ಫುಲ್ ಆಗಿ RCB ನಾವೇನ್ ಫ್ಯಾನ್ಸ್ ಆಗಿದೀವಿ, ನಮ್ಗೆ ಅದೇ ಖುಷಿನ ಇವರು ಕೊಹ್ಲಿ ಅವರು ಆಗ್ಲಿ, ಉಳಿದ ಪ್ಲೇಯರ್ಸ್ ಆಗ್ಲಿ, ನಮ್ಗೆ ಅದೇ ಖುಷಿನ ಕೊಟ್ಟಿದ್ದಾರೆ.
ಓಕೆ, ಈ ಸರಿ ಕಪ್ ನಮ್ದೇ ಅಂತೀರಾ ಹೇಗೆ?
100% ಈ ಸತಿ ಕಪ್ ನಮ್ದೇ.
Thank you. Amith Adda ಅಂತ ಯೂಟ್ಯೂಬ್ ಅಂಡ್ ಇನ್ಸ್ಟಾಗ್ರಾಮ್.
ನಮ್ ಪೇರೆಂಟ್, ನಮ್ ಮದರ್ನ ಕರ್ಕೊಂಡ್ ಬಂದಿದ್ವಿ. ತುಂಬಾ ಇದಾಗಿತ್ತು, ಎಲ್ಲ ಹೋಗ್ಬಿಡತ್ತೆ ಅಂತ. But I am so happy, thrilling match at the last wicket. Oh my goodness, super. ಈ ಸತಿ ಕಪ್ ನಮ್ದೇ.
Thank you, thank you ma'am. Amith Adda ಅಂತ ಇನ್ಸ್ಟಾಗ್ರಾಮ್ ಮತ್ತೆ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್. Thank you. ಹಾ, ಹೇಳಿ ಬ್ರೋ, ಹೇಗೆ? ಅಮ್ಮ ಹೇಳಿ.
ಹಲೋ, ನಮ್ಮ RCB last 2 overs ತುಂಬಾ ಇಂಟ್ರೆಸ್ಟ್ ಆಗಿತ್ತು.
ಹೌದು.
ಅದೇ ತರ CSK last over ತುಂಬಾ ಥ್ರಿಲ್ ಆಗಿತ್ತು.
ಥ್ರಿಲ್ ಆಗಿತ್ತು.
ನಮ್ಮ RCB win ಆಯ್ತಲ್ಲ, ತುಂಬಾ ಖುಷಿ ಆಯ್ತು.
ಓಕೆ, ಈ ಸರಿ ಕಪ್ ನಮ್ದೇ ಅಂತೀರಾ?
ಓ, ನಮ್ದೇ ಕಪ್ಪು, ಗ್ಯಾರಂಟಿ.
ನಮ್ದೇ.
ಗ್ಯಾರಂಟಿ ನಮ್ದೇ.
Thank you ಅಮ್ಮ, thank you.
ಪರವಾಗಿಲ್ಲ, ಆಗುತ್ತೆ, ಮ್ಯಾಚ್ ಇದೆ. ಆದ್ರೆ
ಅಂದ್ರೆ ಇನ್ನು CSK match ಇದೆ ಅಂತೀರಾ?
ಇಲ್ಲ, ಐದ್ ಸಲ ವೇಟ್ ಮಾಡ್ಬೇಕು ಇಲ್ಲಿ. ಐದ್ ಸಲ ಗೆದ್ದಿದೀವಿ, ಪರವಾಗಿಲ್ಲ, ಆಗುತ್ತೆ. ಒಂದ್ ಸೀಸನ್ ಸರಿಯಾಗಿ ಹೋಗಿಲ್ಲ, ಒಂದ್ ಸೀಸನ್ ಹೋಗುತ್ತೆ. ಮತ್ತೆ ನೆಕ್ಸ್ಟ್ ಸೀಸನ್ ಮತ್ತೆ ಬರ್ತೀವಿ. ಈ ಸೀಸನ್ ಆಗಲ್ಲ,
ಬಿಟ್ಟು ಬರ್ಬೇಕು.
ನೆಕ್ಸ್ಟ್ ಸೀಸನ್ ಐದು ಕಪ್ ಗೆದ್ದೀವಿ, ಐದು ಕಪ್.
ವಿಸಿಲ್ ಬಿಟ್ಟು ಬರ್ಬೇಕು.
ಕಪ್ ಎಷ್ಟು ಗೆದ್ದಿರಿ?
ವಿಸಿಲ್ ತೋಡ.
ಕಪ್ ಎಷ್ಟು ಗೆದ್ದಿರಿ?
Cup important ಇಲ್ಲ ಅದು.
ವಿಸಿಲ್ ತೋಡು, ಮನೆಗೆ ನಡೆ.
ಹಾ, ಹೇಳಿ bro, ಬನ್ನಿ bro.
Whistle whistle ತೋಡು, ಮನೆಗೆ ನಡಿ.
ಮನೆಗ್ ನಡಿ, ಮನೆಗ್ ನಡಿ.
ಹೇಳಿ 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 ಬ್ರೋ, ಹೇಗಿತ್ತು ಮ್ಯಾಚ್ ಇವತ್ತು?
ಮ್ಯಾಚು ಸೂಪರ್ ಆಗಿತ್ತು. Always RCB win in our ground.
Okay, ಅಂದ್ರೆ ಫುಲ್ ಫುಲ್.
ಆದ್ರೆ ಒಂದ್ ಬೇಜಾರಾಗಿದ್ದು ಏನಂದ್ರೆ, ತಾತ ಬೇಗ ಹೋಗಿಲ್ಲ ಅಂದ್ರೆ ಕಾಲ್ ಮುರಿದಾಕ್ಬಿಟ್ಟಿರೋರು. ಬೇಗ LBW ಆಗೋ ಔಟ್ ಆಗೋದ. ಇಲ್ಲಾಂದ್ರೆ ಭಾರಿ ಕಷ್ಟ ಇರೋದು, ಅದಂತೂ ಗ್ಯಾರಂಟಿ.
ಈ ಸರಿ ಕಪ್ ನಮ್ದೇನಾ?
ಈ ಸಲ ಅಲ್ಲ, ನಮ್ ಕಪ್ ಇಲ್ದಾರು ಪರವಾಗಿಲ್ಲ, ಕಪ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಲಾಯಲ್ಟಿ ಮುಖ್ಯ. ನಾವು ಫಿಕ್ಸಿಂಗ್ ಮಾಡಲ್ಲ. ನಾವು ಫಿಕ್ಸಿಂಗ್ ಮಾಡೋದಾಗಿದ್ರೆ 18 ಕಪ್ ಇರೋದು. ನಮ್ ಬೇಡ, ಕಪ್ಪೆಲ್ಲ ಬೇಡ, ಈ ತರ ಎಂಜಾಯ್ಮೆಂಟ್ ಏನೇ ಸಾಕು ನಮ್ಗೆ.
ಇರ್ಬೇಕಷ್ಟೇ. Thank you.